ಮಲೆನಾಡಿನ ಜಿಲ್ಲೆಗಳಲ್ಲಿ ಮತ್ತೆ ನಕ್ಸಲರ ನೆರಳು. ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಶುರುವಾಗಿದೆ ಢವಢವ. Vikram Gowda ಹತ್ಯೆ ಮುಂದೇನು? ಹೌದು, ಸರಿಸುಮಾರು 10 ವರ್ಷಗಳಿಂದ ನಕ್ಸಲ್ ಚಟುವಟಿಕೆಗಳು ಸಂಪೂರ್ಣವಾಗಿ ಸ್ತಬ್ಧವಾಗಿದ್ವು. ಯಾರೋ 4-5 ಜನರು ಬಂದೂಕು ಹಿಡಿದುಕೊಂಡು ನಡೆದಾಡಿದ್ದಾರೆ ಅನ್ನೋ ಮಾಹಿತಿ ಹೆಕ್ಕಿದ ಪೊಲೀಸರು ಮತ್ತು ANF ಪಡೆ ಕಳೆದ 10 ದಿನಗಳಿಂದಲೂ ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇದ್ರು. ಕಳೆದ 2 ದಶಕಗಳಿಂದ ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಸಮರ ಸಾರಿದ್ದ ಮೋಸ್ಟ್ ವಾಂಟೆಡ್ ನಕ್ಸಲ್ Vikram Gowda ಇದೀಗ ಪೊಲೀಸರ ಎನ್ಕೌಂಟರ್ನಲ್ಲಿ ಬಲಿಯಾಗಿದ್ದಾನೆ. ಮೂಲತಃ ಕಾರ್ಕಳದವನಾದ Vikram Gowda ಹಾಗೂ ಆತನ ಸಹಚರರು ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಪೀತಾಬೈಲ್ನಲ್ಲಿ ಇದ್ದಾರೆ ಎನ್ನುವ ಖಚಿತ ಮಾಹಿತಿ ಮೇರೆಗೆ ANF ತಂಡ ದಾಳಿ ನಡೆಸಿದ್ರು. ಈ ವೇಳೆ Vikram Gowda ಗುಂಡಿನ ಚಕಮಕಿಯಲ್ಲಿ ಮೃತಪಟ್ಟಿದ್ದಾನೆ. ಮೂಲತಃ ಕಾರ್ಕಳದವನಾಗಿರುವ Vikram Gowda 4ನೇ ತರಗತಿ ಓದಿದ್ದನು. ನಕ್ಸಲ್ ಚಟುವಟಿಕೆಗಳಲ್ಲಿ ಆತ ಪಾಲ್ಗೊಂಡಿದ್ದ. ಕಬಿನಿ ದಳ ಎಂಬ ಟೀಮ್ ಲೀಡ್ ಮಾಡುತ್ತಿದ್ದನು. ಈತನ ಮೇಲೆ ಬರೋಬ್ಬರಿ 65 ಕೇಸ್ಗಳಿವೆ. ನೆರೆಯ ಕೇರಳದಲ್ಲಿ 19 ಕೇಸ್ಗಳಿದ್ದವು. ಕಳೆದ 10 ದಿನಗಳಿಂದ ಕೂಂಬಿಂಗ್ ಕಾರ್ಯಾಚರಣೆ ಮಾಡಲಾಗುತ್ತಿದೆ ಎಂದು ಪೊಲೀಸರು ಮಾಹಿತಿ ಬಿಚ್ಚಿಟ್ಟಿದ್ದಾರೆ.
ಹೇಳಲಿಕ್ಕಾಗಲ್ಲ. No, that is again part of our internal
Post mortem
ಅದು ಹೇಳಲಿಕ್ಕಾಗಲ್ಲ, ಡೈವರ್ಸ್ ಮಾಡ್ಲಿಕ್ಕಾಗಲ್ಲ. Thank you. KMC ಅಲ್ಲಿ ಮಾಡಿಸ್ತೀವಿ, ಮಣಿಪಾಲಲ್ಲಿ ಜುಡಿಷಿಯಲ್ ಇನ್ಕ್ವೆಸ್ಟ್ ಆಗ್ತದೆ.
ಆಮೇಲೆ ಹ್ಯಾಂಡ್ ಓವರ್ ಮಾಡ್ತಾರೆ?
ಇನ್ಫಾರ್ಮ್ ಆಗಿದೆ ಫ್ಯಾಮಿಲಿ.
ಮತ್ತೆ ಹ್ಯಾಂಡ್ ಓವರ್ ಮಾಡ್ತಾರೆ ಸರ್?
ಇನ್ಕ್ವೆಸ್ಟ್ ಆದ್ಮೇಲೆ ಹ್ಯಾಂಡ್ ಓವರ್.
ಇಲ್ಲಿ ಬರ್ತಾರೆ?
Thank you. ಹಾಸ್ಪಿಟಲ್ಗೆ ಅವರು
ಮೇಡಮ್, ಇದು ಈ ಒಂದು ಎನ್ಕೌಂಟರ್ ನಕ್ಸಲರಿಗೆ ಒಂದು ವಾರ್ನಿಂಗ್. ಮೇಡಮ್, ಈ ಒಂದು ಎನ್ಕೌಂಟರ್ ನಕ್ಸಲರಿಗೆ ವಾರ್ನಿಂಗ್ ಒಂದು.
Already on the wane.
Madam, ಈಗ ಶರಣಾಗತಿ ಪ್ಯಾಕೇಜ್ ಇದೆ, ಗೌರ್ಮೆಂಟ್ ಕೊಡ್ತಾರಂತ ಶರಣಾಗತಿ ಪ್ಯಾಕೇಜ್. ಈ ಮೂಲಕ ಮೆಸೇಜ್ ಏನ್ ಕೊಡ್ತೀರಿ ನೀವು ನಕ್ಸಲರಿಗೆ?
ಇರೋದ್ರಲ್ಲಿ ಮೋಸ್ಟ್ ವಾಂಟೆಡ್ ಇದ್ರು. ಈಗ ಸರೆಂಡರ್ ಪಾಲಿಸಿ ಕೂಡ ಹೊಸದಾಗಿ ಬಂದಿದೆ. May 24, 2024 ಅಲ್ಲಿ ಸರೆಂಡರ್ ಪಾಲಿಸಿ ಹಿಂದಿನ ಪಾಲಿಸಿಗಿಂತ ಚೇಂಜ್ ಇದೆ. ನಾವು ಸರೆಂಡರ್ಗೆ ಫಸ್ಟ್ ಒತ್ತು ಕೊಡ್ತಾ ಇದ್ದೀವಿ, ಸರೆಂಡರ್ ಟ್ರೈ ಮಾಡ್ತೀವಿ.
ಆದ್ರೆ ಇಲ್ಲಿ ಎನ್ಕೌಂಟರ್ ಆದಾಗ ಸರೆಂಡರ್ಗೆ ಅವರು ಆಗಿದ್ರ ಅಥವಾ?
ಇಲ್ಲ, ಏನ್ ಕಾರ್ವಾಯಿ ಮಾಡಬೇಕು ಆ ರೀತಿನೇ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ. ಅವರು ವಾರ್ನಿಂಗ್ಗೆ ಬಗ್ಗಿಲ್ಲ. ಸೊ ಸ್ಕರ್ಮಿಷಸ್ ಎರಡೂ ಕಡೆ ಫೈರಿಂಗ್ ನಡೆದಿದೆ.
ಎಷ್ಟೊತ್ತು ಎನ್ಕೌಂಟರ್? ಬೇರೆ ಯಾರಿಗಾದ್ರು ಗಾಯ ಆಗಿದೆ ಮೇಡಮ್?
ಸ್ಪಾಟ್ ವಿಸಿಟ್ ನಾವು ಬಿಡಲ್ಲ, ಯಾಕಂದ್ರೆ ಸೀನ್ ಆಫ್ ಕ್ರೈಮ್ ಇದೆ.
ಮನೆ ಪಕ್ಕ.
Those details also.
I cannot divulge.
ಕಳೆದ ನವೆಂಬರ್ 10ರಿಂದಲೇ ಈ ಭಾಗದಲ್ಲಿ Vikram Gowda ಟೀಮ್ನ ಓಡಾಟದ ಬಗ್ಗೆ ಅನುಮಾನ ಮೂಡಿತ್ತು. ಹೀಗಾಗಿ ಪೊಲೀಸರು ಕೂಂಬಿಂಗ್ ಕಾರ್ಯಾಚರಣೆ ಆರಂಭಿಸಿದ್ರು. ANF SP Jitendra ನೇತೃತ್ವದಲ್ಲಿ ಕಾರ್ಯಾಚರಣೆ ಆರಂಭಿಸಿದ್ರು. shivamogga ದ 25 ಮಂದಿ, shivamogga ಪೊಲೀಸ್ KISFನ 75 ಮಂದಿ ಪಾಲ್ಗೊಂಡಿದ್ರು. ಕಾರ್ಯಾಚರಣೆ ವೇಳೆ ನಕ್ಸಲ್ ಟೀಮ್ ಎದುರಾಗಿ ಗುಂಡಿನ ಚಕಮಕಿ ನಡೆದಿದೆ. Vikram Gowda ಮೃತನಾಗಿದ್ದಾನೆ. ಈ ಬಗ್ಗೆ ಇನ್ನಷ್ಟು ತನಿಖೆ ನಡೆಯಲಿದೆ ಎಂದು IGP ಮಾಹಿತಿ ನೀಡಿದ್ದಾರೆ.
Alias Srikanth, most wanted of Karnataka, ಅವರು ಎನ್ಕೌಂಟರ್ನಲ್ಲಿ ಮೃತ ಹೊಂದಿದ್ದಾರೆ. ಎರಡೂ ಸೈಡ್, ಪೊಲೀಸ್ ಸೈಡು ಮತ್ತು ಆ ಸೈಡು ಚಕಮಕಿ ನಡೀತು. ಆ ಒಂದು ಎನ್ಕೌಂಟರ್ನಲ್ಲಿ ಅವರು ಮೃತಪಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ಅವರ ಮೇಲೆ 61 ಕೇಸ್ಗಳಿತ್ತು. ಅನೇಕ ರೀತಿ ಕೇಸ್ಗಳು, ಮರ್ಡರ್, ಎಕ್ಸ್ಟಾರ್ಷನ್, ಈ ರೀತಿಯ ಕೇಸ್ಗಳು ಹಾಗೂ 19 ಕೇಸು ಕೇರಳದಲ್ಲಿತ್ತು. ಈಗ ಇರುವ ನಕ್ಸಲರ ಪೈಕಿ ಅವರು ತುಂಬ most wanted and most dreaded. ಈ ಒಂದು ಕಾರ್ಯಾಚರಣೆಯನ್ನು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನು ISD ಇದೆ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್, ಅದರ ಅಂಡರ್ ಬರುವ ಆ್ಯಂಟಿ ನಕ್ಸಲ್ ಫೋರ್ಸ್ ನಡೆಸಿದೆ. ಇದರ ಮುಖ್ಯ ರೂವಾರಿ ನಮ್ಮ SP ANF Jitendra Dayama. ಈ ಒಂದು ಕಾರ್ಯಾಚರಣೆಗೆ ನಾವು ಒಂದು 10 ದಿನಗಳಿಂದ ಸತತವಾಗಿ ಕಂಟಿನ್ಯೂಸ್ ಆಗಿ ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನ್ ನಡೆಸಿದ್ವಿ. 10th ನವೆಂಬರ್ನಿಂದ ಕಂಟಿನ್ಯೂಸ್ ಪ್ರಯತ್ನ ಜಾರಿ ಇಟ್ಟಿದ್ವಿ. ಮಾಹಿತಿ ಇತ್ತು, ಮಾಹಿತಿ ಕಲೆಕ್ಟ್ ಮಾಡಿದ್ವಿ, ಅದು ಫಲ ಕೊಟ್ಟಿದೆ. ನಮ್ಮ ISD DGP ಅವರಾದ ಪ್ರಣಬ್ ಮೊಹಂತಿ ಸರ್ ಕೂಡ ಮೊನ್ನೆ ಮೊನ್ನೆ ತನಕ ಒಂದು ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನಲ್ಲಿ ಭಾಗವಹಿಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತಾರೆ. ಸೊ ಒಟ್ಟಾರೆ ಇದು ಅಫ್ಕೋರ್ಸ್ ಈ ಸತತವಾಗಿ ಏನು ಇಷ್ಟು ತಿಂಗಳು ನಡೀತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಮಾಡೋದಿರ್ಬೋದು ಅಥವಾ ಆಪರೇಷನ್ಗೆ ಸಹಯೋಗ, district police, Udupi district SP, western range IG ಅವ್ರದ್ದು ಕೂಡ ಸಹಯೋಗ ಭಾಳ ಇದೆ. ಒಟ್ಟು ಇದು ಒಂದು, I can say it's a good feather, it's a feather in the cap of ANF. ANF 2005 ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ ಎನ್ಕೌಂಟರ್ ANF. So Vikram ಗೌಡ್ರ ನಂತರ ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ KSISF ಇಂದ 75 ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. shivamogga ದಿಂದ ಕೂಡ 25 ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಸೊ ಇವತ್ತು ಇದು ಇನ್ನು ನಾನು
ಉಳಿದ ನಕ್ಸಲರಿಗಾಗಿ ಕೂಂಬಿಂಗ್ ಕಾರ್ಯಾಚರಣೆ. ಸುತ್ತಲಿನ ಗ್ರಾಮಗಳ ಜನರಿಗೆ ಶುರುವಾಗಿದೆ ಆತಂಕ. ಯಾವಾಗ ಏನಾಗುತ್ತೋ ಏನೋ ಅನ್ನೋ ಭಯ. ಹೆಬ್ರಿ ತಾಲೂಕಿನಲ್ಲಿ ಮುಂದುವರಿದ ಕಾರ್ಯಾಚರಣೆ. ಹುಟ್ಟೂರು ಕೂಡ್ಲುವಿನಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡನ ಅಂತ್ಯ ಸಂಸ್ಕಾರ ನೆರವೇರಲಿದೆ. ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಕಬ್ಬಿನಾಲೆಯಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡನ ಎನ್ಕೌಂಟರ್ ಮಾಡಲಾಗಿದೆ. ಇಷ್ಟಾದರೂ ಸಹ ಸುತ್ತಲಿನ ಜನರಲ್ಲಿ ಆತಂಕ ಕಡಿಮೆಯಾಗಿಲ್ಲ. ಕಾರಣ ಇತರ ನಕ್ಸಲರರು ತಪ್ಪಿಸಿಕೊಂಡಿರೋದು. ಈಗಾಗಲೇ ANF ಪಡೆ ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇದೆ. ಇದುವರೆಗೂ ನಕ್ಸಲರ ಸುಳಿವು ಪತ್ತೆಯಾಗಿಲ್ಲ. ಹಲವು ವರ್ಷಗಳಿಂದ ಉಡುಪಿ ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಕ್ಸಲರ ಚಲನವಲನ ಬಹುತೇಕ ಸ್ಥಗಿತವಾಗಿತ್ತು. ಸ್ಥಳೀಯರ ಸಹಕಾರವೂ ಅವರಿಗೆ ಸಿಗ್ತಾ ಇರಲಿಲ್ಲ. ಇದೀಗ 10 ವರ್ಷಗಳ ಬಳಿಕ ಗುಂಡಿನ ಸದ್ದು ಮೊಳಗಿದ್ದು ಸುತ್ತಲಿನ ಜನರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಈಗ ಹತನಾಗಿರುವ ವಿಕ್ರಮ್ ಗೌಡನೂ ಸಹ ಈ ಭಾಗದಲ್ಲಿ ಸಕ್ರಿಯನಾಗಿದ್ದನು. ವಿಕ್ರಮ್ ಗೌಡನ ಸಹಚರರಿಗಾಗಿ ANF ಪಡೆ ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಒಟ್ಟಾರೆ ನಕ್ಸಲ್ ನಾಯಕನೇ ಹತನಾಗಿರೋದು ನಕ್ಸಲ್ ಚಟುವಟಿಕೆಗಳಿಗೆ ಹಿನ್ನಡೆಯಾಗಲಿದೆ. News room, Kannada medium 24x7.